ಸ್ಥಳೀಯ ಶಾಸಕರಿಂದ ಅಧಿಕಾರಿಗಳ ದುರುಪಯೋಗ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಗಂಭೀರ ಆರೋಪ. ಪಿಎಲ್ಡಿ ಬ್ಯಾಂಕ್ ಚುನಾವಣೆ ಮತದಾರ ಆಯ್ಕೆ ಪಟ್ಟಿಯಲ್ಲಿ ಗೋಲ್ಮಾಲ್, ಮತದಾರ ಪಟ್ಟಿಯಲ್ಲಿ ಮಾಜಿ ಶಾಸಕರ ಹೆಸರು ಮಾಯಾ. ಬಂಗಾರಪೇಟೆ ಪಟ್ಟಣದ ಕೆಂಪೇಗೌಡ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದ್ದ ಎನ್ಡಿಎ ಮೈತ್ರಿಕೂಟ ಸಭೆಯಲ್ಲಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಮಾತನಾಡಿ, ಅಧಿಕಾರಿಗಳಿಗೆ ಬೆದರಿಕೆ ಹಾಕಿ ಜನವರಿ 5ರಂದು ನಡೆಯಲಿರುವ ಪಿಎಲ್ಡಿ ಬ್ಯಾಂಕ್ ಚುನಾವಣಾ ಮತದಾರ ಪಟ್ಟಿಯಲ್ಲಿ ಮೈತ್ರಿ ಪಕ್ಷದ 1094 ಸದಸ್ಯರ ಹೆಸರುಗಳನ್ನು ತೆಗೆದುಹಾಕಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದರು. ಪಿಎಲ್ಡಿ ಬ್ಯಾಂಕ್ ಚುನಾವಣೆ ಮತದಾರರ ಆಯ್ಕೆ ಪಟ್ಟಿಯಲ್ಲಿ ಗೋಲ್ಮಾಲ್, ಮತದಾರರ ಪಟ್ಟಿಯಲ್ಲಿ ಮಾಜಿ ಶಾಸಕ ಎಂ ನಾರಾಯಣಸ್ವಾಮಿ ಹೆಸರು ತೆಗೆಯಲಾಗಿದೆ. ಅಧಿಕಾರಿ ದುರುಪಯೋಗ ಪಡಿಸಿಕೊಂಡು ಅಧಿಕಾರಿಗಳಿಗೆ ಬೆದರಿಕೆ ಹಾಕಿ ತಮಗೆ ಮನಬಂದಂತೆ ವೋಟರ್ ಲಿಸ್ಟ್ ಸಿದ್ಧಪಡಿಸಿ ಅನೇಕ ಮೈತ್ರಿ ಸದಸ್ಯರನ್ನ ತೆಗೆಯಲಾಗಿದೆ ಎಂದರು.
ಎಲೆಕ್ಷನ್ ಏನು 5ನೇ ತಾರೀಕು ಘೋಷಣೆ ಮಾಡಿದರೆ, ಸಂಬಂಧಪಟ್ಟಂತೆ ಏಕಕಾಲದಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಆ ರೀತಿಯಲ್ಲಿ ನಾವು ಬಂಗಾರಪೇಟೆಯಲ್ಲಿ ಎನ್ಡಿಎ ಮೈತ್ರಿಕೂಟದ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ನ ಸರ್ಕಾರ ಅವ್ರದ್ದಿದೆ ಅಂತ ಹೇಳಿ ಅದನ್ನು ದುರುಪಯೋಗ ಪಡಿಸ್ಕೊಂಡು ನಮ್ಮ ಮಾಜಿ ಶಾಸಕರಾದಂಥ ಎಂ ನಾರಾಯಣಸ್ವಾಮಣ್ಣವ್ರದ್ದು ವೋಟ್ ಲಿಸ್ಟಲ್ಲಿ ಹೆಸರು ತೆಗೆಯುವಂಥ ಕೆಲಸಗಳನ್ನು, ಅದೇ ರೀತಿಯಲ್ಲಿ ಸುಮಾರು ಜನ ಶಂಕರಣ್ಣವ್ರದ್ದು ಹೆಸರುಗಳು, ಅವರು PLD ಬ್ಯಾಂಕಲ್ಲಿ ಸುಮಾರು ಸಲ ಅಧ್ಯಕ್ಷರಾಗಿದ್ದಂಥವ್ರು, ಯುನಾನಿಮಸ್ಸು ಮೆಂಬರ್ ಆಗ್ತಾ ಇದ್ದಂಥವ್ರು. ಈ ಥರ ನೋಡಿದಾಗ ಸುಮಾರು ಜನಗಳದ್ದು, ನೂರಾರು ಜನಗಳ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಸಂಬಂಧಪಟ್ಟಂತೆ ಯಾರ್ಯಾರು PLD ಬ್ಯಾಂಕಲ್ಲಿ ಇದ್ದರು ಅವ್ರನ್ನೆಲ್ಲ ಇವತ್ತು ವೋಟ್ ಲಿಸ್ಟಲ್ಲಿ ತೆಗೆಸಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಾಗ ಈ ಬಂಗಾರಪೇಟೆ ತಾಲೂಕಿನಲ್ಲಿ ಕರ್ನಾಟಕದಲ್ಲಿ ಯಾವ ಥರ ತೊಗ್ಲಕ್ ದರ್ಬಾರ್ ನಡೀತಾ ಇದೆ, ಅದೇ ರೀತಿಯಲ್ಲಿ ಸರ್ವಾಧಿಕಾರಿ ಧೋರಣೆಯನ್ನು ಇವತ್ತು ಎಸ್ ಎನ್ ನಾರಾಯಣಸ್ವಾಮಿ ಅವರು, ಈ ಸ್ಥಳೀಯ ಶಾಸಕರು ಮಾಡ್ತಾ ಇದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.